Hi hello friends, Bigg Boss ಲೆವೆನರ runner up ಆದಂಥ ಮೋಕ್ಷಿತಾ ಅವರು ಈಗ ಕುಟುಂಬ ಸಮೇತ ಎಲ್ಲಿಗೆ ಹೋಗ್ತಾ ಇದ್ದಾರೆ? ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಸೊ ನ್ಯೂಸು ಈಗ ಸದ್ಯದಲ್ಲೇ ಅಪ್ಡೇಟ್ ಆಗಿದೆ. ಸಡನ್ನಾಗಿ ಯಾಕೆ ನಮ್ಮ ಮೋಕ್ಷಿತಾ ಅವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದಾರೆ ಅನ್ನೋ ಒಂದು ನ್ಯೂಸು ಈಗ ಎಲ್ಲರ ಒಂದು ಕಿವಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಫ್ರೆಂಡ್ಸ್ ಬನ್ನಿ, ಮೋಕ್ಷಿತಾ ಅವರು ತನ್ನ ತಮ್ಮನನ್ನು ತಾಯಿಯಂತೆ ನೋಡ್ಕೊಳ್ತಾರೆ. ತನ್ನ ತಮ್ಮನ ಆರೈಕೆಗೋಸ್ಕರ ಸೊ ಮೋಕ್ಷಿತಾ ಅವರು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀರೋ ಅನ್ನೋ ಸುದ್ದಿ ಈಗ ಅಪ್ಡೇಟ್ ಆಗಿದೆ. ಇನ್ನು ಅದಲ್ಲದೆ ನಮ್ಮ ಮೋಕ್ಷಿತಾ ಅವರು ಸದ್ದಿಲ್ಲದಾಗೆ ಮದುವೆ ಆಗ್ತಾ ಇದ್ದಾರೋ ಅನ್ನೋ ನ್ಯೂಸು ಸಹ ಬಂದಿದೆ. ಏನಪ್ಪ ಅಂದರೆ, ಇನ್ನು ಸಿಗಂದೂರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇರುವಂತಹ ಮೋಕ್ಷಿತಾ ಅವರು ಇದೇ ವರ್ಷದಲ್ಲಿ ಮದುವೆ ಆಗ್ತಾರೆ ಅನ್ನುವಂಥ ಸಿಹಿ ಸುದ್ದಿ ಎಲ್ಲರಿಗೂ ಸಹ ಈಗ ಕಿವಿಗೆ ಬಿದ್ದಿದೆ ಅಂತಲೇ ಹೇಳ್ಬೋದು. ಇನ್ನು ಫ್ಯಾಮಿಲಿ ಸಮೇತ ದೇವಸ್ಥಾನಕ್ಕೆ ಹೋಗಿ ಸೊ ಅಲ್ಲಿ ಅರ್ಚಕರ ಸಮ್ಮುಖದಲ್ಲಿ ಈ ಒಂದು ಕಾರ್ಯವನ್ನು ನಿರ್ವಹಿಸುತ್ತಾ ಇದ್ದು, ಸೊ ಎಲ್ಲರ ಮುಂದೆ ಸಹ ಮೋಕ್ಷಿತಾ ಅವರು ಈ ವರ್ಷದಲ್ಲೇ ಮದುವೆಯೂ ಸಹ ಫಿಕ್ಸ್ ಮಾಡ್ಕೊಳ್ತಾ ಇದ್ದಾರೆ, ಮದುವೆ ಆಗ್ತಾರೆ ಅನ್ನೋ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಕ್ತಾಯ ಮಾಡ್ತೀನಿ.